ಈ ಕಾಟೇರ ಕತೆಗೆ ಒಂದು ನಿಮ್ಮ ಸ್ಕ್ರಿಪ್ಟ್ ಒಂದು ಪ್ಲಸ್ ಪಾಯಿಂಟ್ ಆಗಿದ್ದರೆ, ಅದಕ್ಕೆ ಅದನ್ನು ಆ್ಯಡ್ ಆನ್ ಮಾಡಲಿಕ್ಕೆ ಅಥವಾ ಅದನ್ನು ಇನ್ನೊಂದಿಷ್ಟು ನೆಕ್ಸ್ಟ್ ಲೆವೆಲ್ಗೆ ತೊಗೊಂಡು ಹೋಗೋಕ್ಕೆ ಸಂಭಾಷಣೆಕಾರ ಮಾಸ್ತಿ ಅವರ ಶ್ರಮ ಕೂಡ ತುಂಬ ಇದೆ. ಯಾಕಂದರೆ ನೀವು ಕತೆ ಬರೆದಿದ್ರೆ ಅದಕ್ಕೆ ತಕ್ಕಾಗೆ ಅವರು ಡೈಲಾಗ್ಸ್ಗಳನ್ನು ಬರೀಬೇಕು, ಹೀರೋಗೂ ಸೂಟ್ ಆಗಬೇಕು, ಜೊತೆಗೆ ನಿಮ್ಮ ಕಥೆಯ ಮೂಲನೂ ಅದು ಬೇರೆ ರೀತಿಯಲ್ಲಿ ತೆಗೆದು ತೆಗೆದುಕೊಂಡು ಹೋಗಬಾರ್ದು. ಸೊ ಅವರ ರೋಲ್ ಬಗ್ಗೆ ಏನು ಹೇಳ್ತೀರಿ ಇದರಲ್ಲಿ?
ನನಗೆ ಮಾಸ್ತಿಯವರು ತುಂಬ ವರ್ಷದಿಂದ ಪರಿಚಯ. ಬಟ್ ಮಾಸ್ತಿಯವರು ಡೈಲಾಗ್ ಪ್ಯಾಟರ್ನೇ ಬೇರೆ ಇತ್ತು.
ಹ್ಞೂ
ಅಂದರೆ ಅವರು ಟಗರು ಬರಿತಾಯಿದ್ರು, ಸಲ್ಗ ಬರಿತಾಯಿದ್ರು, ಕಡ್ಡಿಪುಡಿ ಆ ಥರ ಅವರು. ಅಂದರೆ ಅವ್ರ ಜಾನರೇ ಮತ್ತು ಅವರು ಇದ್ದ ನಿರ್ದೇಶಕರ ಗುಂಪೇ ಬೇರೆ ಥರ.
ಹ್ಞೂ ಹಾಂ
ನನ್ನ ಸಿನಿಮಾ ಸ್ವಲ್ಪ ಈ ಜೆಂಟ್ಲ್ಮ್ಯಾನ್ ಆಗಿರ್ಬೋದು, ಗುರು ಶಿಷ್ಯರಾಗಿರ್ಬೋದು, ಈ ಥರ ಒಂದು ಹಳ್ಳಿ ಈ ಥರ. ನನಗೆ ಆ ಗುರು ಶಿಷ್ಯರು ಕೊಡುವಾಗಾದ್ರೇ ಒಂದು ಹೇಗೆ ಆಗ್ತಾನೆ ಟಗರು ಬರೆದು ಹಿಟ್ಟಾದ ಮಾಸ್ತಿ ಇದು ಹೇಗೆ ಬರ್ತಾರೆ ಒಂದು ಪ್ರಶ್ನೆ ಇತ್ತು. ಬಟ್ ನಂದೇನು ಕಾನ್ಫಿಡೆಂಟ್ ಅಂದರೆ, ನಾನು ಡೈಲಾಗ್ ರೈಟ್ರಿಗೆ ತುಂಬ ಪ್ರೆಷರ್ ಕೊಡಲ್ಲ. ಪ್ರೆಷರ್ ಅಂತಂದರೆ ಬರ್ಸ್ಕೊಳ್ಳೋಕೆ ಪ್ರೆಷರ್ ಅಂದರೆ ಇವಾಗ ಏನಾಗುತ್ತೆ, ಎರಡು ಥರ ಸ್ಕ್ರಿಪ್ಟ್ ಕೊಡ್ತಾರೆ. ಒಬ್ಬರು ಅಂದರೆ ಒಂದು ವಾಯ್ಸ್ ನೋಟ್ ಕಳಿಸ್ಬಿಡ್ತಾರೆ, ಈ ಸೀನು ಹಿಂಗೆ ಹಿಂಗೆ ನಡೀತಿದೆ ಹಿಂಗೆ ಹಿಂಗೆ ಅಂತ.
ಹ್ಞೂ
ನಾನು ಅಷ್ಟು ಕೊಡಲ್ಲ, ನಾನು ನನ್ನದೇ ವರ್ಷನ್ ಆಫ್ ಡೈಲಾಗ್ ಬರೆದ್ಬಿಡ್ತೀನಿ.
ಹಾಂ ಹ್ಞೂ
ನಂದು ವರ್ಷನ್ ಫುಲ್ ಡೈಲಾಗ್ ಬರೆದ್ಬಿಡ್ತೀನಿ. ಆ ಸೀನ್ ಏನಾಗಿದೆ, ಆ ಸ್ಟಾರ್ಟ್ ಏನಾಗುತ್ತೆ ಏನಾಗುತ್ತೆ, ಇವ್ರು ಯಾರು ಮಾತಾಡ್ತಾರೆ, ನೀವೇನು ಮಾತಾಡ್ತೀರಿ, ನಾನೇನು ಮಾತಾಡ್ತೀನಿ, ಎಲ್ಲ ನಂದು ವರ್ಷನ್ ಇರುತ್ತೆ.
ಹ್ಞೂ ಹ್ಞೂ ಹ್ಞೂ
ಅದು ಮಾಸ್ತಿಗೆ ಈಸಿ ಆಗಿಬಿಡುತ್ತೆ, ಕನೆಕ್ಟ್ ಆಗಿಬಿಡುತ್ತೆ.
ಹಾಂ
ಅವರು ಈ ಸೀನನ್ನ ಏನೋ ಒಂದು ಡೆವಲಪ್ ಮಾಡಬೇಕು ಹಂಗಂತ ಇರೋದೇ ಇಲ್ಲ ಅವ್ರಿಗೆ.
ಮಾಡಿಫೈ ಮಾಡ್ಕೋಬಾರ್ದು. ಹೌದು, ಹಾಂ, ಬರೀ ಡೈಲಾಗ್ ಮೇಲೆ ಕಾನ್ಸಂಟ್ರೇಷನ್ ಮಾಡು.
ಅವ್ರಿಗೆ ಇವನು ಇದು ಮಾತಾಡ್ತಾನೆ, ಇವ್ರ ಪ್ರಕಾರ ಇದು ಮಾಡ್ತಾನೆ, ಈ ಕಂಟೆಂಟ್ ಮಾತಾಡ್ತಾನೆ, ಆ ಡೈಲಾಗ್ನ ಅವರು ಇದು ಮಾಡಿಬಿಡ್ತಾರೆ. ಅಂದರೆ ಅವ್ರಿಗೆ ಗ್ರಿಪ್ ಸಿಕ್ಬಿಡುತ್ತೆ ಸೀನ್ದು.
ಹಾಂ
ಒಂದು ಇಡೀ ಸಿನಿಮಾದಲ್ಲಿ ನನಗೂ ಡೈಲಾಗಲ್ಲಿ ಅಂದರೆ ಸೀನ್ ಡ್ರಾಮಾ ಇಲ್ಲ, ಬರೀ ಡೈಲಾಗಲ್ಲಿ ಲಿಫ್ಟ್ ಮಾಡ್ಬೇಕಂದ್ರೆ ನೋಟ್ ಮಾಡ್ತೀನಿ. ಇಲ್ಲಿ ನನಗೆ ಯಾವುದೇ ಸೀನ್ ಡ್ರಾಮಾ ಸಿಕ್ಕಿಲ್ಲ ಮಾಸ್ತಿಗರು, ಸ್ವಲ್ಪ ನಿಮ್ಮ ಡೈಲಾಗಲ್ಲೇ ಲಿಫ್ಟ್ ಮಾಡಬೇಕು ಹಂಗೆ ಹಿಂಗೆ ಅಂದ್ರೆ.
ಹ್ಞೂ ಹ್ಞೂ
ಫಾರ್ ಎಕ್ಸಾಂಪಲ್ ಕಾಟೇರದಲ್ಲಿ ಆ ಹೀರೋಯಿನ್ ಸಾ ಸೀನ್ ಇದೆ, ಇಂಟ್ರೊಡಕ್ಷನ್ ಅವಳು ಮಚ್ಚಿಟ್ಕೊಂಡು ಬರೋದು.
ಹ್ಞೂ ಹ್ಞೂ
ನನಗೆ ಅರ್ಧನೇ ಇದ್ದಿದ್ದು, ಅಂದರೆ ಮಚ್ಚಿಟ್ಕೊಂಬಂದ್ಬಿಟ್ಟು ಅವಳು ಇಂಟ್ರೊಡಕ್ಷನ್ ಆಗ್ತಾಳೆ, ನಾನು ಮದುವೆ ಆಗ್ತೀವೋ ಇಲ್ಲ ಅಂತ ಅಂತಾಳೆ.
ಹ್ಞೂ
ಆ ಹೀರೋ ಬಂದುಬಿಟ್ಟು ಆ ಮಚ್ಚು ಮಂಡಿದೆ ನಾನು ಕೊಡು ಆ ಥರದ್ದು ಅಷ್ಟಕ್ಕೆ ನಿಂತೋಯ್ತು.
ಹ್ಞೂ
ಅದಾದಮೇಲೆ ನನಗೆ ಡೈಲಾಗೆಲ್ಲೇ ಹಿಡ್ದಿಡ್ಬೇಕಿತ್ತು, ಏನು ಡ್ರಾಮಾ ಅಂತ ಗೊತ್ತಿಲ್ಲ.
ಹಾಂ ಹಾಂ
ಅದು ಕೊನೆವರೆಗೆ ತುಂಬ ಒಂದು ಹತ್ತು ವರ್ಷನ ಬರೆದ್ವಿ.
ಹ್ಞೂ
ಒಂದು ದಿವಸ ಮಾಸ್ತಿನೇ ಡೈರೆಕ್ಟ್ರ್ ಹೇಳಿದ್ರು, ಇದು ನಮಗಿನ್ನೂ ಗ್ರಿಪ್ ಸಿಗ್ತಾಯಿಲ್ಲ, ನೀವು ಸ್ವಲ್ಪ ಡೈಲಾಗ್ ಏನು ಮಾಡ್ಬೋದಾ ಅಂತ ಅಂದಾಗ ಬರ್ಕೊಂಬಂದರು.
ಹ್ಞೂ
ಅಂದರೆ ಆ ಸೀನು ಆಮೇಲೆ ಒಂದು ರೇಡಿಯೋ ಕೊಟ್ಟು ಆ ಸಾಂಗ್ ಬಂದು ಏನೋ ಒಂದು ಎನರ್ಜಿ ತುಂಬಿದರು.
ಹ್ಞೂ ಹ್ಞೂ
ಈ ಥರದ ಒಂದು ಎರಡು ಮೂರು ಸೀನ್ ಹಾಂ ಈ ಥರದ ಒಂದು ಎರಡು ಮೂರು ಸೀನ್ ಸಿಗುತ್ತೆ.
ಮುಂದೆ ಹೋಗ್ತಾ ಇರಲಿಲ್ಲ ಸೀನ್ ಅಲ್ಲಿಗೆ.
ಇನ್ನು ಉಳಿದಿದ್ದ ಸೀನ್ಗಳಲ್ಲಿ ನನಗೆ ತುಂಬ ಕ್ಲಾರಿಟಿ ಇರುತ್ತೆ, ಆ ಡ್ರಾಮಾ ಎಲ್ಲವೂ ಅದು ಬರುತ್ತೆ. ಅವಾಗ ಏನಾಗುತ್ತೆ, ಅವ್ರಿಗೆ ಹೊರೆ ಆಗಲ್ಲ. ಹ ಮಾಸ್ತಿ ನನಗೆ ಹತ್ತತ್ತು ಆಪ್ಷನ್ ಯಾಕೆ ಕೊಡೋದಂದರೆ ಅವ್ರಿಗೆ ಅದೇನು ಸೀನಲ್ಲಿ ಇದು ಏನಪ್ಪ ಈ ಸ ಚಿಕ್ಕದು ಹೆಂಗೆ ದೊಡ್ಡದು ಮಾಡ್ಬೇಕಂತಿರಲ್ಲ, ಎಲ್ಲ ಇರುತ್ತೆ.
ಹ್ಞೂ
ಅದಕ್ಕೆ ಅವ್ರು ಹತ್ತತ್ತು ಆಪ್ಷನ್ ಟಕ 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 ಟಕ್ ಕೊಟ್ಬಿಡ್ತಾರೆ ಅವ್ರು.
ನಿಮಗಿರೋ ಮಾಹಿತಿ ಪ್ರಕಾರ ಕಾಟೇರ ಸಕ್ಸಸ್ ನಂತರ ನಿಮಗಿರೋ ಮಾಹಿತಿ ಪ್ರಕಾರ ಆ, ಪರ ಭಾಷೆಗೆ ರಿಮೇಕ್ಗೂ ಯಾರು ಅಪ್ರೋಚ್ ಮಾಡಿದ್ದಿದೆ ರಿಮೇಕ್ ಹಕ್ಕುಗಳಿಗೆಲ್ಲ?
ಸರ್, ಇವಾಗ ರಿಮೇಕ್ ಅನ್ನೋ ಕಾನ್ಸೆಪ್ಟೇ ಹೋಯ್ತು, ಡಬ್ ಆಗ್ಬೋದು ಅಷ್ಟೇ ಬೇರೆ ಲ್ಯಾಂಗ್ವೇಜಲ್ಲಿ.
ಹ್ಞೂ ಹ್ಞೂ
ನಮ್ಮ ಸಿನಿಮಾನೂ ಆ ಪ್ರಯತ್ನದಲ್ಲಿ ಇದೆ ತಂಡ ಅಂತ ಹೇಳ್ತಾ ಇದ್ದೀವಿ. ಬಟ್ ರಿಮೇಕು ಆ ಥರದ್ದೆಲ್ಲ ಇವಾಗೆಲ್ಲ ವರ್ಕೂ ಆಗಲ್ಲ ಆ್ಯಕ್ಚುಲಿ.
ಹ್ಞೂ ಹೌದಲ್ಲ, ಡಬ್ಬಿಂಗ್ ಇರೋ ಕಾರಣಕ್ಕೆ.
ಅಂದರೆ ಹಾಂ, ಇವಾಗ ಓ ಟಿ ಟಿ ಬಿಟ್ಟ ಮೇಲೆ ಎಲ್ಲ ಲ್ಯಾಂಗ್ವೇಜ್ ಬಟನಲ್ಲಿ ಚೇಂಜ್ ಆಗುತ್ತೆ, ಮತ್ತು ಇನ್ನೇನು ರಿಮೇಕ್ ತಂದು ಯಾವತ್ತಿಗೂ ರಿಮೇಕು ಒರ್ಜಿನಲ್ಗಿಂತ ಯಾವುದೂ ಮೀರಿಸಿಲ್ಲ ನನ್ನ ಪ್ರಕಾರ.
ಹೌದು ಹೌದು ಹೌದು
ರಿಚ್ನೆಸ್ ಇರ್ಬೋದು, ಅದಕ್ಕಿಂತ ಇದು ರಿಚಾಗಿ ಮಾಡಿರ್ಬೋದು ಬಿಟ್ಟರೆ ಆ ಒಂದು ಆತ್ಮ, ಒಂದು ಆ್ಯಕ್ಟಿಂಗ್ ಒರ್ಜಿನಲ್, ಅದು ಒರ್ಜಿನಲ್ಲೇ ಯಾವತ್ತಿಗೂ.
ಒರಿಜಿನಲ್.
ಸೊ ಅದೇ O T T language change ಆಗಿ ಬರ್ತಿರೋದ್ರಿಂದ ಯಾರು ಇವತ್ತು ರಿಮೇಕ್ ಅಷ್ಟು ಇದು ಮಾಡಲ್ಲ.
ಬಟ್ ಡಬ್ಬಿಂಗ್ ಬಗ್ಗೆ ಎಲ್ಲ ಭಾಷೆಯಲ್ಲಿ ಮಾಡಬೇಕಂತಿದೆ.
ಹ್ಞೂ, ಮಾಡಬೇಕಂತ ಇದೆ, ಅದ್ರದ್ದೊಂದು ಪ್ರೊಸೆಸ್ ನಡೀತು. ಅಂದರೆ ಈ ಥರದ್ದೊಂದು ನಮ್ಮ ಕನ್ನಡದ್ದು ಒಂದು ಒಳ್ಳೆ ಸಿನಿಮಾ ಆಯಿತು, ಈ ಕನ್ನಡ ಸಿನಿಮಾ ಎಲ್ಲ ಕಡೆ ಎಷ್ಟು ಸಾಧ್ಯನೋ ಅದನ್ನ ರೀಚ್ ಮಾಡೋದು. ನಾವು ಫಸ್ಟಿಗೆ ಇದು ಪ್ಯಾನ್ ಇಂಡಿಯಾ ಮಾಡಬೇಕು ಅಂತ ಅದ್ರದ್ದು ಈ ನೆಲದ ಅಪಿಯರೆನ್ಸ್, ಕಾಸ್ಟ್ಯೂಮ್ಸು, ಇದು ಡೈಲಾಗು ಮತ್ತು ಮ್ಯಾಚ್ ಆಗುವಂಥ ಬೇರೆ ಬೇರೆ ಸ್ಟಾರ್ನ ಫೋರ್ಸಬಲಿ ಅದಕ್ಕೆ ಕೂಡ್ಸೋದು, ಅದ್ಯಾವ ನಾವು ಮಾಡೋಕ್ಕೆ ಹೋಗಲಿಲ್ಲ.